ಎಲ್ಲ ಪತ್ರಕರ್ತರಿಗೂ ಆತ್ಮೀಯ ಸ್ವಾಗತ. ನಾವು ಮೊಗವೀರ ಮಹಾಜನ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸ್ಕಾಲರ್ಶಿಪ್ ಮತ್ತು ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ, ನನ್ನ ಹೆಸರು ನಾಗರಾಜ್ ಅಂತ, ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರು, ಹಾಗೆ ಕಾರ್ಯದರ್ಶಿ ಸುರೇಶ್ ಹೆಗ್ಗೋಡು ಅಂತ, ಹಾಗೆ ಮಾಜಿ ಅಧ್ಯಕ್ಷರು ಮತ್ತೆ ನಮ್ಮ ನಿರ್ದೇಶಕರು ಸತೀಶ್ ಕೆ, ನಿರ್ದೇಶಕರಾಗಿದ್ದ ಕೃಷ್ಣಣ್ಣ ಜಿ, ಬಿ ಜಿ ಕೃಷ್ಣ ಅಂತ ಹೇಳಿ ನಿರ್ದೇಶಕರು, ಮತ್ತೆ ದಿನೇಶ್ ಅಣ್ಣ ಅಂತ ಹೇಳಿ ನಮ್ಮ ನಿರ್ದೇಶಕರು. ತಾರೀಖು ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಸ್ಕಾಲರ್ಶಿಪ್ ಮತ್ತು ನೋಟ್ಬುಕ್ ಕಾರ್ಯಕ್ರಮ ವಿತರಣಾ ಕಾರ್ಯಕ್ರಮವನ್ನು ಮಾಧವ ಮಂಗಲ ಸಭಾಭವನ ನಮ್ಮದೇ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆ, ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರು ಈ ಕಾರ್ಯಕ್ರಮವನ್ನು ಆಗಮಿಸಿ ಉದ್ಘಾಟಿಸಲಿದ್ದಾರೆ. ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಮೊಗವೀರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಜೆ ಸಿ ಕೋಟ್ಯಾನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಹಾಗೆ ನಾವು ಮೂರನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ನೋಟ್ಬುಕ್ ವಿತರಣಾ ವಿತರಿಸ್ತೇವೆ. ಹಾಗೆ ಎಂಟನೇ ತರಗತಿಯಿಂದ ಸೆಕೆಂಡ್ ಇಯರ್ ಪಿ ಯು ಸಿವರೆಗೂ ಸ್ಕಾಲರ್ಶಿಪ್ ವಿತರಣೆಯನ್ನು ಕೂಡ ಮಾಡ್ತೇವೆ. ಒಂದು ಮಗುವಿಗೆ ಎಂಟು, ಒಂಬತ್ತು, ಹತ್ತನೇ ತರಗತಿ ಮಗುವಿಗೆ ಒಂದು ಸಾವಿರ ರೂಪಾಯಿ, ಹಾಗೆ first year P U C ಮತ್ತೆ second year P U C ವಿದ್ಯಾರ್ಥಿಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಅನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಹಾ ವರ್ಷಕ್ಕೆ.
ವರ್ಷ ವರ್ಷ ವರ್ಷ
ಈ ಒಂದು ಕಾರ್ಯಕ್ರಮದಲ್ಲಿ ಆ ಮಕ್ಕಳಿಗೆ ಮಾರ್ಗದರ್ಶನ ನೀಡಲು ಯೂಟ್ಯೂಬ್ ಮತ್ತು ಯೂಟ್ಯೂಬ್ ಖ್ಯಾತಿ ಮತ್ತು ಹಾಗೂ ಸೈನ್ಸ್ ಜಗತ್ತಿನ ಮಾಂತ್ರಿಕನೆಂದೇ ಪ್ರಸಿದ್ಧರಾಗಿರುವ ಸಾಧನಾ ಶಂಕರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಮಕ್ಕಳಿಗೆ ಮಾರ್ಗದರ್ಶನ ನೀಡಲಿದ್ದಾರೆ. ಹಾಗೆ ಇನ್ನೊಬ್ಬ ಅತಿಥಿಯಾಗಿ ಡಾಕ್ಟರ್ ಶಂಕರ್ ಶಾಸ್ತ್ರಿ, ನಮ್ಮ ಸಾಗರದವರೇ ಆಗಿರ್ತಕ್ಕಂಥವ್ರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮಕ್ಕಳಿಗೆ ಮಾರ್ಗದರ್ಶನ ನೀಡಲಿದ್ದಾರೆ.
ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಸಮಾಜ ಅಧ್ಯಕ್ಷ ಹೇಳಿದ ಹಾಗೆ ಈ ಸಮಾಜ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಸಂಘವನ್ನ ಸ್ಥಾಪನೆ ಮಾಡಿ ಈ ಸಂಘವನ್ನ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟು ನಮ್ಮ ತಾಲೂಕಿನ ಎಲ್ಲ ಸಮಾಜ ಬಾಂಧವರ ಸಲಹೆ ಮತ್ತು ಸಹಕಾರವನ್ನು ಪಡೆದು ಡಾಕ್ಟರ್ ಜಿ ಶಂಕರ್ ಅವರ ನೇತೃತ್ವದಲ್ಲಿ ತಾಲೂಕಿನಲ್ಲಿ ವಿಶೇಷವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲೇ ಮಾತ್ರ ಆಂಬುಲೆನ್ಸ್ ಅನ್ನ ನೋಡಿರ್ತಕ್ಕಂಥ ನಾವೆಲ್ಲ ನೋಡಿದೀವಿ. ಅದನ್ನ ಮನಗಂಡಿರ್ತಕ್ಕಂಥ ಸಮಾಜ ಒಂದು ಈ ತಾಲೂಕಿಗೆ ಆಂಬುಲೆನ್ಸ್ ಬೇಕು ಅಂತ ಹೇಳಿ ಯೋಚನೆ ಮಾಡಿ ಮೊಟ್ಟ ಮೊದಲು ಸಾಗರ ತಾಲೂಕಿಗೆ ಸಮಾಜದ ವತಿಯಿಂದ ಆಂಬುಲೆನ್ಸ್ ತಂದಿರತಕ್ಕಂಥ ಕೀರ್ತಿ ನಮ್ಮ ಸಮಾಜಕ್ಕಿದೆ. ಅದರ ಜೊತೆಯಲ್ಲಿ ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟು ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಪ್ರತಿ ವರ್ಷವೂ ಕೂಡ ಮಣಿಪಾಲ್ ಹೆಲ್ತ್ ಕಾರ್ಡ್ ಅನ್ನ ಸಮಾಜದ ವತಿಯಿಂದ ಬರೇ ಸಮಾಜ ಬಾಂಧವರಿಗಲ್ದೇನೆ ಎಲ್ಲಾ ಸಮಾಜದವರಿಗೂ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ಎರಡ್ ಸಾವಿರದ ಎಂಟು ಒಂಬತ್ತನೇ ಸಾಲಿನಿಂದ ಹಿಡಿದು ಇಲ್ಲಿಯವರೆಗೂ ನಮ್ಮ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡೋ ಜೊತೆಗೆ ಅವರಿಗೆ ಗೌರವವನ್ನು ಸಲ್ಲಿಸೋದ್ರ ಜೊತೆಗೆ ಪ್ರತಿ ವರ್ಷವೂ ಕೂಡ ಶಿಕ್ಷಣಕ್ಕೆ ಯಾವುದೇ ಕೊರತೆ ಆಗಬಾರದು, ಈ ಸಮಾಜ ಸದೃಢವಾಗಿ ಬೆಳಿಬೇಕು ಅಂದ್ರೆ ಶಿಕ್ಷಣ ಅತಿ ಮುಖ್ಯವಾದ ಒಂದು ಘಟ್ಟ. ಆ ಹಿನ್ನೆಲೆಯಲ್ಲಿ ಶಿಕ್ಷಣಕ್ಕೆ ಅತಿ ಹೆಚ್ಚನ್ನು ಹೆಚ್ಚು ಒತ್ತನ್ನು ಕೊಟ್ಟು ಪ್ರತಿ ವರ್ಷವೂ ನೋಟ್ಬುಕ್ ವಿತರಣೆ ಮತ್ತು ಸ್ಕಾಲರ್ಶಿಪ್ ಅನ್ನ ಕೊಡ್ತಕ್ಕಂಥ ಕೆಲಸವನ್ನ ಈ ಸಮಾಜ ಡಾಕ್ಟರ್ ಜಿ ಶಂಕರ್ ಅವರ ನೇತೃತ್ವದಲ್ಲಿ ಮಾಡ್ಕೊಂಡು ಬರ್ತಾ ಇದೆ. ಇತ್ತೀಚಿನ ಎರಡು ಮೂರು ವರ್ಷಗಳ ಈಚೆಗೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಹೈಯರ್ ಸ್ಟಡೀಸಿಗೆ ಹೋಗೋದಾದ್ರೆ ಅವರಿಗೂ ಕೂಡ ವಿಶೇಷ ಗೌರವಧನವನ್ನ ಅವರಿಗೆ ಸಹಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವೆಲ್ಲ ಕಾರ್ಯಗಳು ಸಾಕಾರ ಆಗ್ಬೇಕು ಅಂದ್ರೆ ಸಮಾಜ ಬಾಂಧವರ ಸಹಕಾರ ಹೆಚ್ಚಿನದಿದೆ. ಆ ಹಿನ್ನೆಲೆಯಲ್ಲಿ ಈ ಸಮಾಜದಲ್ಲಿ ಸಮಾಜ ಬಾಂಧವರಿಗೆ ನಾವು ಈ ಸಮಯದಲ್ಲಿ ಸಂಘದ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸೋ ಜೊತೆಗೆ ವಿಶೇಷವಾಗಿ ನಾವು ಹೇಳಬೇಕು ಅಂದ್ರೆ ಉಡುಪಿ ಜಿಲ್ಲಾ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಜಯಶ್ರೀ ಕೋಟ್ಯಾನ್ ರವರು ನಮಗೆ ಹೆಚ್ಚಿನ ಸಹಕಾರವನ್ನು ನೀಡಿ ಡಾಕ್ಟರ್ ಜಿ ಶಂಕರ್ ಅವರ ನೇತೃತ್ವದಲ್ಲಿ ಸಮಾಜವನ್ನ ಅತಿ ಎತ್ತರಕ್ಕೆ ಒಯ್ಯಬೇಕು ಅಂತಕ್ಕಂಥ ಚಿಂತನೆಯನ್ನ ಮಾಡಿ ಇವತ್ತು ತುಮರಿ ಭಾಗದಲ್ಲೂ ಕೂಡ ಒಂದು ಆಂಬುಲೆನ್ಸ್ ಅನ್ನ ನಮ್ಮ ಟ್ರಸ್ಟ್ ವತಿಯಿಂದ ಮತ್ತು ಸಮಾಜದ ವತಿಯಿಂದ ನಾವು ನೀಡಿದ್ದೇವೆ. ಅದರ ಜೊತೆಯಲ್ಲಿ ಈಗಾಗಲೇ ನಾವು ಆಸ್ಪತ್ರೆಗೆ, ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಎರಡು ಡಯಾಲಿಸಿಸ್ ಮಿಷನ್ ಅನ್ನು ಕೂಡ ಈಗಾಗಲೇ ನೀಡಿದ್ದೇವೆ. ಇವತ್ತು ಜಿಲ್ಲೆಯ ತೀರ್ಥಹಳ್ಳಿ ಇರ್ಬೋದು, ಬೇರೆ ಬೇರೆ ತಾಲೂಕುಗಳಲ್ಲಿ ನಾವು ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್, ಅದು ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಓಟಿ ಇರ್ಬೋದು, ಮಾರ್ಚರಲ್ಲಿ ಬೇಕಾಗಿರ್ತಕ್ಕಂಥ ಫ್ರಿಜ್ಜರ್ ಇರ್ಬೋದು, ಈ ರೀತಿಯ ಎಲ್ಲ ವ್ಯವಸ್ಥೆಗಳನ್ನ ಆರೋಗ್ಯ ದೃಷ್ಟಿಯಿಂದ ಯಾರಿಗೂ ಸಮಸ್ಯೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇವೆಲ್ಲ ಕೆಲಸಗಳನ್ನ ಸಮಾಜ ಮಾಡ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ಡಾಕ್ಟರ್ ಜಿ ಶಂಕರ್ ಅವರ ಮಾರ್ಗದರ್ಶನ, ಸಲಹೆ, ಸಹಕಾರವನ್ನು ಪಡೆದು ಈ ಸಮಾಜವನ್ನ ಮುನ್ನಡೆಸ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಒಟ್ಟಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ಈ ಸಮಯದಲ್ಲಿ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.